ಇಲ್ಲಿ ಯುವಕರಿಗೆ ಒಂದು ಯುವಕರಿಗೆ ಒಂದು ಕಡೆಯಿಂದ ಮೋಸವನ್ನು ಮಾಡಿರುವಂಥದ್ದು ಅದು ಆಗಬಾರ್ದು. ಆ ನಿಟ್ಟಿನಲ್ಲಿ ಇವತ್ತಿನ ತೀರ್ಮಾನಗಳೇನಿದ್ದಾವೋ, ಕೇಂದ್ರ ಸರ್ಕಾರದ ದುರಾಡಳಿತ ಏನಿದೆಯೋ, ದೇಶದ ಜನ ಏನು ಬಯಸ್ತಾ ಇದ್ದಾರೋ ಅದು ಇವತ್ತು ಆಗ್ತಾ ಇಲ್ಲ. ಅದೇ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಏನು ಕಾಂಗ್ರೆಸ್ ಪಾರ್ಟಿ ಅಧಿಕಾರ ಇದ್ದಾಗ ಏನು ಕಾರ್ಯಕ್ರಮ ಕೊಡ್ತು, ಅದೇ ಬಿ ಜೆ ಪಿ ಕೆಲವು ಹಿಂದೆ ಬಿ ಜೆ ಪಿ ಸರ್ಕಾರ ಇತ್ತು.
ಹೌದು,
ಬಿ ಜೆ ಪಿ ಸರ್ಕಾರ ಇದ್ದಾಗ ಯಾವ ರೀತಿ ದುರಾಡಳಿತ ನಡೀತು, ಏನು ಕಾರ್ಯಕ್ರಮ ಬಂದು ಹೇಳಿ, ಅದು ಆಗ ಆಗಿಲ್ಲ. ಹಾಗಾಗಿ ಇವತ್ತು ಆ ಸ್ಥಾನಕ್ಕೆ ಅರವತ್ತು ಅರವತ್ತೈದು ಸ್ಥಾನಕ್ಕೆ ಅರವತ್ತಾರು ಸ್ಥಾನಕ್ಕೆ ಇವತ್ತು ಬಿ ಜೆ ಪಿ ಅರವತ್ತು ಸ್ಥಾನಕ್ಕೆ ಇವತ್ತು ಬಿ ಜೆ ಪಿ ಬಂತು.
ಅರವತ್ತಾರು ಸ್ಥಾನಕ್ಕೆ.
ಈಗ ಇವತ್ತು ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಪಾರ್ಲಿಮೆಂಟ್ ಚುನಾವಣೆಗೆ ಸಂಬಂಧಪಟ್ಟ ಯೋಜನೆಗಳು ಏನು, ಅವರ ಕಾರ್ಯಕ್ರಮಗಳೇನು, ಇವರು ಇಷ್ಟೊಂದು ಬಾರಿ ನಿಂತು ಗೆದ್ದು ಯಾವ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಜನಗಳಿಗೆ ಸ್ಪಂದಿಸಿದಾರೋ ಅನ್ನೋದನ್ನು ನೋಡಿ ತೀರ್ಮಾನಗಳಾಗತ್ತೆ ಇವತ್ತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷವೂ ಕೂಡ ಯಾವ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಾರೋ ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮನ್ನು ಏನಾದರೂ ಬಯಕೆ ಮಾಡಿ ನನ್ನನ್ನು ಇಲ್ಲ ಭೀಮಣ್ಣ ಕೊಟ್ಟರೆ ಒಳ್ಳೆಯದು ಅನ್ನುವಂಥ ಮತದಾರರು ಅವರ ಅನಿಸಿಕೆ ಭಾವನೆಗೆ ನಾನು ಕೃತಜ್ಞತೆಯನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಆದರೆ ಇವತ್ತು ಈ ಕ್ಷೇತ್ರದ ಜನ ಈ ಕ್ಷೇತ್ರದ ಕೆಲಸಕ್ಕಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ನನಗೂ ಕೂಡ ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಬೇಕು ಅನ್ನೋಂಥ ಆಸೆ ನಂದು. ಆದರೆ ಪಕ್ಷದ ವಿಚಾರದಲ್ಲಿ ನಾನು ಯಾವತ್ತೂ ಕೂಡ ಇಲ್ಲ ನನಗೆ ಆಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂತ ಹೇಳಿದವನು ನಾನಲ್ಲ. ನಾನು ಪಕ್ಷ ಇವತ್ತು ಯಾವತ್ತು ಏನು ಹೇಳಿದ್ಯೋ ಅದನ್ನು, ನನ್ನ ನಾಯಕರು ಏನು ಹೇಳಿದರೋ ಅದನ್ನು ಇದುವರೆಗೂ ಕೂಡ ನಾನು ಪಾಲನೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ಶಿಸ್ತಿನ ಸಿಪಾಯಿ ನಾನು. ನೋಡಿ, ಇವತ್ತು ಯಲ್ಲಾಪುರದಲ್ಲಿ ಯಾರು ನಿಲ್ಲರಿಲ್ಲ ಅಲ್ಲಿ, ಇಲ್ಲ ನೀನು ನಿಲ್ಬೇಕು ಅಂತಂದ್ರು ಹೋದ ನಿಂತೆ ನಾನು. ಎಲ್ಲರ ಜೊತೆ ಸೇರಿ ಎಲೆಕ್ಷನ್ ಎದುರಿಸಿದ್ವಿ ನಾವು. ಸೋಲು ಗೆಲುವು ಏನೇ ಇರಲಿ, ಆದರೆ ಪಕ್ಷ ಅವತ್ತು ಐವತ್ತು ಸಾವಿರಕ್ಕೂ ಹೆಚ್ಚಿನ ಮತವನ್ನು ಕೊಟ್ಟಿರ್ತಕ್ಕಂಥ, ಉಳಿಸ್ಕೊಂಡಿರ್ತಕ್ಕಂಥ ಕ್ಷೇತ್ರ ಅದು. ಹೀಗೆ ನನ್ನ ನಾಯಕರು ಯಾವ ರೀತಿ ಹೇಳ್ತಾರೋ ಅದಕ್ಕೆ ನಡ್ಸ್ಕೊಂಡು ಬಂದಿರುವಂಥದ್ದು. ನನ್ನ ಕ್ಷೇತ್ರದ ಜನ ನನಗೆ ಯಾವ ರೀತಿ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ರೋ ಅದನ್ನು ಕೆಲಸವನ್ನು ಮಾಡಬೇಕು ಅನ್ನೋ ಇಚ್ಛೆ ಒಂದು ಕಡೆ, ಇನ್ನೊಂದು ಕಡೆ ಇಲ್ಲಿ ನಾನು ಒಬ್ಬನೇ ಅನ್ನೋದಲ್ಲ, ಇಲ್ಲಿ ಸಾಕಷ್ಟು ಜನ ಪ್ರಬಲವಾಗಿರ್ತಕ್ಕಂಥ ಅಭ್ಯರ್ಥಿಗಳು ಇದ್ದಾರೆ ಇಲ್ಲಿ. ಅದು ಹೈಕಮಾಂಡ್ ಬಿಟ್ಟಂಥ ವಿಚಾರ. ಹಾಗಾಗಿ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತೋ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಸರಿ ಸರ್, ನನ್ನ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇನೆ. ಸಮಯದ ವಿಚಾರ ಮಾಡ್ತಾ ತಾವು ಹೇಳ್ತಾ ಇದ್ದೀರಿ, ನಾನು ಸಿರಸಿಯನ್ನು ಅತಿ ಹೆಚ್ಚು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಬೇಕು ಮತ್ತು ನನಗೊಂದು ಅವಕಾಶ ಸಿಕ್ಕಿದೆ, ಐದು ವರ್ಷದಲ್ಲಿ ನಾನು ಏನು ಮಾಡಬಲ್ಲೆ ಈ ಕ್ಷೇತ್ರಕ್ಕೆ ಅನ್ನೋದ್ರ ಬಗ್ಗೆ ತಾವು ಕನಸನ್ನು ಇಟ್ಕೊಂಡಿದ್ರಿ.
ಹೌದು,
ಆದರೆ ಹೊರಗಿನ ಐದಾರು ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರು ಸಿರ್ಸಿಯಲ್ಲಿ ಗೆಲ್ಲಲಾರಂಥ ವ್ಯಕ್ತಿ ಅಲ್ಲಿ ಗೆದ್ದು ತೋರಿಸಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಲಾರದ ಜಾಗದಲ್ಲಿ ಭೀಮಣ್ಣ ನಾಯಕ ಬಂದರೆ ಗೆದ್ದು ಮೀರಬಹುದು, ಅತಿ ಹೆಚ್ಚು ಆಗಲಾರ ಡೆವಲಪ್ಮೆಂಟ್ಗಳನ್ನು ಡೆವಲಪ್ಮೆಂಟ್ ಆಗಬಹುದು, ಏನು ಜನರಿಗೆ ಮೋಸವಾಗ್ತಾ ಇದೆ, ಏನೋ ವಂಚನೆ ಆಗ್ತಾ ಇದೆ, ಅದಕ್ಕೆ ಸೂಕ್ತವಾದಂಥ ನ್ಯಾಯ ಕೊಡಲಿಕ್ಕೆ ಸಾಧ್ಯವಾಗೋದು ಅದು ಭೀಮಣ್ಣ ನಾಯಕ್ ಅಂತ ಹೇಳ್ತಾರೆ.
ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಹೇಳ್ತೀನಿ. ನಾನು ಬರೀ ಭೀಮಣ್ಣ ಅದೇ ಹೇಳಿದ್ನಲ್ಲ, ಭೀಮಣ್ಣ ಅನ್ನೋ ಒಬ್ಬನೇ ಅಂತಲ್ಲ, ಇಲ್ಲಿ ಸಾಕಷ್ಟು ಜನ ಅಭ್ಯರ್ಥಿಗಳಿದ್ದಾರೆ. ಈಗ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆಯನ್ನು ಮಾಡುತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ. ನನ್ನ ಹೈಕಮಾಂಡ್.
ಯಾಕಂದರೆ ಒಂದೇ ನಿಮಿಷ ಕ್ಲಾರಿಫೈ ಕೊಡ್ತೇನೆ. ಲಾಸ್ಟ್ ಟೈಮ್ ಮೈತ್ರಿ ಸರ್ಕಾರ ಹತ್ತೊಂಬತ್ತರಲ್ಲಿ ಆನಂದ್ ಅಸ್ನೋಟಿಕರ್ ಅವರು ಸ್ಪರ್ಧೆ ಮಾಡಿದರು, ಪ್ರಶಾಂತ್ ದೇಶಪಾಂಡೆ ಅವರು ಸ್ಪರ್ಧೆ ಮಾಡಿದರು, ಆರ್ ವಿ ದೇಶಪಾಂಡೆ ಅವರು ಚಿರಂಜೀವಿ ಸ್ಪರ್ಧೆ ಮಾಡಿದರು.
ಹ್ಞೂ ಹ್ಞೂ ಹೌದು
ಅವ್ರ ಕೈಲಿ ಆಗಲಿಲ್ಲ. ಹದಿನಾಲ್ಕರಲ್ಲಿನೂ ಆಗಲಿಲ್ಲ, ಹತ್ತೊಂಬತ್ತರಲ್ಲಿನೂ ಕೂಡ ಆಗಲಿಲ್ಲ. ಆದರೆ ಈ ಬಾರಿ ಆಗಬೇಕಾಗಿರೋದು ನೂರ ಮೂವತ್ತೈದು ಸ್ಥಾನ ಕಾಂಗ್ರೆಸ್ ಪಕ್ಷ, ಮೂರು ರಾಜ್ಯಸಭಾ ಕ್ಷೇತ್ರ ಕರ್ನಾಟಕದಿಂದ ತಗೊಂಡಿದ್ದು.
ಹೌದು ಹೌದು.
ಇವೆಲ್ಲವನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಜನರ ಭಾವನೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಕಾಲದಲ್ಲಿ, ನೆಹರು ಅವರ ಕಾಲದಲ್ಲಿ, ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಮತ್ತು ನ್ಯಾಯವಾದಿ ಪಕ್ಷ ಮತ್ತೆ ಬರುತ್ತೆ ಅಂತ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಆ ನಂಬಿಕೆ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಏನಾಗಬಹುದು?
ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಅಭ್ಯರ್ಥಿ ಆಯ್ಕೆ ಒಳ್ಳೆಯ ಆಗ ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಆಗುತ್ತೆ ಅನ್ನೋಂಥದ್ದು ನನ್ನ ಅನಿಸಿಕೆ. ಆದರೆ ಇಲ್ಲಿಯ ಜನ ಪ್ರಜ್ಞಾವಂತರ ಜನ, ಬುದ್ಧಿವಂತರ ಜನ, ಈ ಸರ್ತಿ ಬದಲಾವಣೆಯನ್ನು ತರ್ತಾರೆ ಅಂತ ವಿಶ್ವಾಸ ನನಗಿದೆ. ಬದಲಾವಣೆ ಆಗೇ ಆಗುತ್ತೆ ಈ ಸರ್ತಿ ಖಂಡಿತವಾಗಿ.
Thank you sir. ಬದಲಾವಣೆ ಹಾದಿ ಕಡೆ ತಾವು ಹೋಗ್ತಾ ಇದ್ದೀರಿ.
ಹೌದು ಹೌದು
ಭೀಮಣ್ಣ ನಾಯಕ್ ಅವರ ಪಾತ್ರ, ಭೀಮಣ್ಣ ನಾಯಕ್ ಅವರ ಯೋಚನೆ, ಭೀಮಣ್ಣ ನಾಯಕ್ ಅವರ ನಾಯಕತ್ವ ಮತ್ತು ಮಾಜಿ ಶಾಸಕ ಸಾರಿ ಮಾಜಿ ಶಾಸಕರನ್ನೇ ಮತ್ತು ಮಾಜಿ ಸಭಾಪತಿಯವರನ್ನೇ ಸೋಲಿಸಿರ್ತಕ್ಕಂಥ ಭೀಮಣ್ಣ ನಾಯಕ್ ಅವರು, ಮತ್ತು ಒಂದು ಕಡೆ ನಿಮ್ಮ ಜಿಲ್ಲಾ ಉಸ್ತುವಾರಿಯವರು, ಐದು ಜನ ಶಾಸಕರು ಕೂಡಿ ಈ ಕ್ಷೇತ್ರದಲ್ಲಿ ಕೆನರಾ ಅನ್ನುವಂಥ ಪದ, ಕೆನರಾ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಗೆಲ್ಲಲಾರ ಕ್ಷೇತ್ರದಲ್ಲಿ ಗೆದ್ದು ಬೀಗಿರ್ತಕ್ಕಂಥ ಕಾಂಗ್ರೆಸ್ ಸಿರ್ಸಿ ನಗ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಯಾವ ರೀತಿ ಪೈಪೋಟಿಗೆ ಹೋಗ್ತಾ ಇದ್ದೀರಿ, ಯಾವ ಅಜೆಂಡಾ ಮೇಲೆ ಹೋಗ್ತಾ ಇದ್ದೀರಿ?
ಹೌದು. ಕ್ಷೇತ್ರ
ಮೊನ್ನೆ ಒಂದು ಘಟನೆ ವಿಧಾನಸಭೆಯಲ್ಲಿ ನಡೀತು, ಅದರಿಂದ ಏನು ಡ್ಯಾಮೇಜ್ ಆಗಬಹುದು? ಶಕ್ತಿ ಯೋಜನೆಯಲ್ಲಿ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಒಬ್ಬರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಕೂಗನ್ನು ಕೂಗಿದರು. ಕೆಲವೊಂದಿಷ್ಟು ಜನ ಎದುರಾಳಿಗಳು ಹೇಳ್ತಾರೆ ಅಂಥವರಿಗೆ ಅವ್ರ ಆಸ್ತಿಗಾಸ್ತಿ ಹರಾಜು ಮಾಡಬೇಕು, ಅವರಿಗೆ ಕೈಲಿ ಆದಷ್ಟು ಒಂದು ಸ್ವಲ್ಪ ದುಡ್ಡು ಕೊಟ್ಟು ಅವ್ರು ಪಾಕಿಸ್ತಾನಕ್ಕೆ ಒದ್ದು ಕಳಿಸ್ಬೇಕು ಅಂತಾರೆ. ಇದನ್ನು ಏನು ಸರ್ ಆಗಿದ್ದು ಘಟನೆಯಲ್ಲಿ? ಇದು
ಇದು ನೋಡಿ, ಅವತ್ತು ಆಯ್ಕೆಯಾದಂಥ ಸಂದರ್ಭದಲ್ಲಿ ಕೂಗಿರೋದು, ಘೋಷಣೆಯನ್ನು ಕೂಗಿ ಕೂಗಿರುವಂಥದ್ದು, ಜೈವಾಗಲಿ ಅನ್ನುವಂಥದ್ದು ಒಂದು ಕಡೆ. ನಾವು ಆ ಸ್ಥಳದಲ್ಲಿ ನಾವಿದ್ದಂಥರಲ್ಲ ನಾವು. ಆದರೆ ಅವರೇನು ಪಾಕಿಸ್ತಾನ ಪರವಾಗಿ ಏನು ಕೂಗಿದ್ದಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ವಿಧಾನಸೌಧದಲ್ಲಿ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ. ಈಗ ಅಂಥದ್ದು ಏನಾದರೂ ಕಂಡು ಬಂದಲ್ಲಿ, ಆ ವಿಚಾರ ಆದಲ್ಲಿ ಈಗಾಗಲೇ ನಾವು ತನಿಖೆಗೆ ಒಳಪಡಿಸಿದ್ವಿ. ನಾವು ಯಾರೇ ಆಗಿರಲಿ, ಎಂಥದೇ ವ್ಯಕ್ತಿ ಆಗಿರಲಿ, ಅಂಥವ್ರನ್ನ ಕಾನೂನಾತ್ಮಕವಾಗಿ ನಾವು ಒಳಪಡಿಸ್ತೀವಿ, ಕ್ರಮ ತಗೊಂಡೇ ತಗೊಳ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ಕ್ರಮ ತಗೋಬೇಕು.
ಈಗ ಇನ್ನೊಂದು ಕಡೆ ಹೇಳ್ತಾರೆ, ಇಲ್ಲ ಯಾರೋ ಬಂದು ಸುಮ್ಮನೆ ನಮ್ಮಲ್ಲಿ ಅವರ ಕಡೆಯಿಂದನೇ ಬಂದು ಯಾರು ಘೋಷಣೆ ಮಾಡಿದ್ರು ಏನೋ ಗೊತ್ತಿಲ್ಲ, ಹಲವಾರು ಕಡೆ ಈ ಥರ ಆಗಿದ್ದಾವೆ. ಈಗ ಅದು ಸ್ಪಷ್ಟವಾಗಿ ಅದು ಯಾರು ಕೂಗಿದ್ರು ಅನ್ನೋದು ವಿಡಿಯೋದಲ್ಲೂ ಕಾಣ್ತಾ ಇಲ್ಲ.
ಹ್ಞೂ ಹೌದು.
ಹಾಗಾಗಿ ಅದಕ್ಕೆ ಮಾನ್ಯ ವಿಧಾನಸೌಧದಲ್ಲೂ ವಿಧಾನಸಭೆಯಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಸ್ಪಷ್ಟವಾಗಿ ವಿರೋಧ ಪಕ್ಷರಿಗೆ ಹೇಳಿರುವಂಥದ್ದು, ನಾವು ಸೂಕ್ತವಾಗಿರ್ತಕ್ಕಂಥ ಕ್ರಮ ತಗೊಂಡೇ ತಗೊಳ್ತೀವಿ. ಯಾಕೆ ನಾವು ಅಂಥವ್ರು ಯಾರಿಗೂ ಕೂಡ ಅವಕಾಶ ಕೊಡುವಂಥದ್ದಲ್ಲ, ಯಾರೇ ಆಗಿರಲಿ, ಯಾವುದೇ ಪಕ್ಷವಾಗಲಿ, ಅದು ಸಾಧ್ಯ ಆಗ ಆಗದಿರುವಂಥದ್ದು, ಅದು ಆಗಲ್ಲ. ಅದಕ್ಕೆ ತನಿಖೆ ಮಾಡಿ ಅದಕ್ಕೆ ಸೂಕ್ತವಾಗಿರ್ತಕ್ಕ ಕ್ರಮವನ್ನು ಜಾರಿಗೊಳಿಸ್ತೀವಿ ಅನ್ನೋ ಮಾತನ್ನು ಹೇಳಿರುವಂಥದ್ದು ವಿಧಾನಸಭೆಯಲ್ಲಿ ಹೇಳಿದ್ದಾರೆ ಈಗ. ಹಾಗಾಗಿ ಅದೇನೋ ಹೇಳಿದಂತಂದು ಇದು ಬಿ ಜೆ ಪಿಯವರು ಅದನ್ನೇ ದೊಡ್ಡದು ಮಾಡ್ಕೊಂಡು ಎಲ್ಲ ಎಲ್ಲ ಕಡೆಗೆ ಹೋಗಿ ಗಲಾಟೆ ಮಾಡುವಂಥದ್ದು, ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದ ಆಫೀಸಲ್ಲಿ ಹೋಗಿ ಗಲಾಟೆ ಮಾಡುವಂಥದ್ದು, ಇದು ನಮ್ಮ ಸಂಸ್ಕೃತಿ ಅಲ್ಲ. ಅದು ಅಲ್ಲಿ ಏನಾಗಿದೆಯೋ ಅದನ್ನು ಖಂಡಿಸ್ತೀವಿ, ಅದಕ್ಕೆ ವಿಚಾರಣೆಗೆ ಒಳಪಡಿಸ್ತೀವಿ ಅನ್ನೋಂಥ ಮುಖ್ಯಮಂತ್ರಿನೇ ಹೇಳಿದಿರುವಾಗ ಇದು ಪದೇ ಪದೇ ರಾಜಕೀಯವಾಗಿ ಮಾಡುವಂಥದ್ದು ಸರಿಯಲ್ಲ. ನಾನು ಕೂಡ ವಿಧಾನಸಭೆಯಲ್ಲಿ ಇದ್ದಾವಾಗ ರಾಜ್ಯದ ಬಗ್ಗೆ ಚರ್ಚೆಗಳು ನಡೀತಿದ್ದಾವೆ. ಅಲ್ಲಿ ಸುಮ್ಮನೆ ಅನಾವಶ್ಯಕವಾಗಿ ಬಾವಿಗಿಳಿಯೋದು, ಗಲಾಟೆ ಮಾಡೋದು ಇದು ಸರಿಯಲ್ಲ. ಇಡೀ ನಮ್ಮ ರಾಜ್ಯದ ಏಳು ಕೋಟಿ ಜನ ಇವತ್ತು ನೋಡ್ತಾ ಇದ್ದಾರೆ, ಈಗ ಇವರು ವರ್ತನೆ ನೋಡ್ತಾ ಇದ್ದಾರೆ ಈಗ, ಅದು ಸರಿಯಲ್ಲ.
ಹೌದು
ವಿನಂತಿ ಮಾಡ್ಕೊಳ್ತಾರೆ, ನೀವು ಮಾಡಿ ಭಾಗವಹಿಸಿ, ಚರ್ಚೆಯಲ್ಲಿ ಭಾಗವಹಿಸಿ ಅನ್ನುವಂಥದ್ದು ಮಾನ್ಯ ಸಭಾಪತಿಗಳು ಹೇಳಿದರೂ ಕೂಡ ಅದಕ್ಕೆ ಗಮನ ಕೊಡದೇ ಅಲ್ಲೆಲ್ಲ ಮಾಡಿ ಹರಿಯೋದು, ಕಾಕ್ರ ಹರಿಯೋದು, ಚೆಲ್ಲೋದು ಇದು ಸರಿಯಲ್ಲ ಆಯಿತು ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಾಗಿ ಇವತ್ತು ರಾಜ್ಯದಲ್ಲೂ ಕೂಡ ಅದೇನು ದೊಡ್ಡ ವ್ಯಾಪ್ತಿಗೆ ಬರುವಂಥದ್ದಲ್ಲ ಅಲ್ಲ. ಸಹಜವಾಗಿ ಚುನಾವಣೆ ಬಂದಾಗ ಇವೆಲ್ಲವೂ ಕೂಡ ಬರುವಂಥದ್ದು. ಇನ್ನು ಏನೇನೋ ಹಿಂದೂ ಕೂಡ ತಾವು ಕೇಳಿದ್ರಿ, ಇಲ್ಲಿ ಕೂಡ ಇಲ್ಲ ಸಲ್ಲದೆಲ್ಲ ಮಾತನ್ನು ಹೇಳಿ ಮತ ಪರಿವರ್ತನೆಯಾಗಿ ಬೇರೆ ಬೇರೆ ಧರ್ಮ ಧರ್ಮಗಳ ಮಧ್ಯೆ ತಂದಿರುವಂಥದ್ದು ತಾವು ಸಾಕಷ್ಟು ಸಂದರ್ಭ ಕೂಡ ನೋಡಿದ್ವಿ. ಇದು ಈ ಇದು ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಕೂಡ ಆಗದಿರುವಂಥ, ಯಾಕಂದರೆ ಇಲ್ಲಿ ಭಾಳ ಪ್ರಜ್ಞಾವಂತರಿದ್ದಾರೆ, ಇಲ್ಲಿ ಬುದ್ಧಿವಂತರಿದ್ದಾರೆ. ಇಲ್ಲಿ ಹೇಗೆ ಮತವನ್ನು ಹಾಕಬೇಕು, ಯಾವ ರೀತಿಯ ಯಾವ ಸೂಕ್ತ ಅಭ್ಯರ್ಥಿ ಕೊಟ್ಟರೆ ಮಾತ್ರ ಇಲ್ಲಿ ಅಭಿವೃದ್ಧಿಯನ್ನು ಕಾಣಕ್ಕೆ ಸಾಧ್ಯ ಅನ್ನೋಂಥ ಯೋಚನೆ ಮಾಡ್ತಕ್ಕಂಥ ಮತದಾರರು ನಮ್ಮ ಕೆನರಾ ಲೋಕಸಭೆಯಲ್ಲಿರುವಂಥದ್ದು. ಹಾಗಾಗಿ ಇಲ್ಲಿಯ ಮತದಾನ ಮಾಡುವಾಗ ಯೋಚನೆ ಮಾಡಿ ಮತ ಚಲಾವಣೆ ಆಗತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಸರಿ ಸರ್, ನನ್ನ ಕೊನೆಯ ಪ್ರಶ್ನೆಗೆ ನಾನು ಬರ್ತಾ ಇದ್ದೇನೆ. ಮೊನ್ನೆ ವಿಧಾನ ಪರಿಷತ್ ಸದಸ್ಯ ಅಧಿವೇಶನದಲ್ಲಿ, ಮೇಲ್ಮನೆ ಅಧಿವೇಶನದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಈ ಜಿಂದಾಬಾದ್ ವಿಷಯದ ಬಗ್ಗೆ ಒಂದು ಸ್ಟೇ ವಿಧಾ ಮೇಲ್ಮನೆ ಸದಸ್ಯರ ವಿಧಾನಸಭೆಯಲ್ಲೂ ಕೂಡ ಒಂದು ಹೇಳಿಕೆ ಕೊಟ್ಟರು. ಪಾಕಿಸ್ತಾನ್ ಬಿ ಜೆ ಪಿ ಅವರಿಗೆ ಶತ್ರು ದೇಶ ಆಗಿರ್ಬೋದು, ನಮಗೆ ಅದು ಪಕ್ಕದ ದೇಶ ಅನ್ನುವಂಥ ಒಂದು ಹೇಳಿಕೆ ಕೊಟ್ಟರು. ಯಾಕೆ ಸರ್ ಈ ರೀತಿ ನಿಮ್ಮ ಹಿರಿಯ ನಾಯಕರು ಸಮರ್ಥಿಸ್ಕೊಳ್ತಾ ಇದ್ದಾರೆ? ಯಾಕೆ ಈ ರೀತಿ ಹೇಳಿಕೆ ಕೊಡುವುದು?
ನೋಡಿ, ಪಕ್ಕದ ದೇಶ ಅಲ್ಲ ಅಲ್ಲಲ್ಲ ಪಕ್ಕದ ದೇಶ ಅನ್ನುವಂಥದ್ದು ಸಹಜ, ಅದ್ರ ಬಗ್ಗೆ ಮಾತೇ ಅಲ್ಲ.
ಅದು ನೀವು ನೀವು
ನಮ್ಮ ದೇಶದ ಗಡಿಯಲ್ಲಿರ್ತಕ್ಕಂಥ ಎಲ್ಲ ದೇಶಗಳು ಯಾವ್ಯಾವ ದೇಶಗಳಿದ್ದಾವೋ ಅವು ಇರುವಂಥ ಪಕ್ಕದಲ್ಲಿ ಇದೆ ಅನ್ನೋಂಥದ್ದು ಸಹಜ.
ಹೌದು,
ಆದರೆ ಪಕ್ಕದ ದೇಶ ಅಂತಂದು ಅವ್ರು ಏನಾದ್ರು ಈ ನಮ್ಮ ಗಡಿ ಒಳಗೆ ಬರುವಂಥದ್ದು ಮತ್ತೊಂದು ಮಾಡಿದ್ರೆ ಅದು ಸಹಿಸ ಸಾಧ್ಯವೇ? ಅದು ಸಾಧ್ಯ, ಅದು ಅದಾಗಲಾರ್ದು.
ಅಸಾಧ್ಯ.
ಅದು ಒಂದಾಗುತ್ತೆ ನೋಡಿ, ನಾವೆಲ್ಲ ಇಲ್ಲಿ ನೀವೆಲ್ಲ ಬಂದಿದ್ದೀರಿ, ನೀವು ಬಂದ ನೆರೆಹೊರೆಯರು ಯಾರೇ ಇರಲಿ, ಪ್ರೀತಿ ವಿಶ್ವಾಸನ ಗಳಿಸುವಂಥದ್ದು ಪ್ರತಿಯೊಬ್ಬರ ಮಾನವನ ಧರ್ಮ, ಅದು ಅದು ಮಾಡಲೇಬೇಕಾಗತ್ತೆ.
ಎಸ್ ಸರ್, ಹೌದು,
ಅದು ಅತಿ ಅತಿರಿಕ್ತ ಆದಾಗ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥದ್ದು ಅದನ್ನು ಕೂಡ ಮಾಡಲೇಬೇಕಾಗತ್ತೆ, ಸಹಜ, ಅದು ಮಾಡಲೇಬೇಕಾಗತ್ತೆ.
ತಿರುಗೇಟು ಕೊಡೋದು ಸಹಜ.
ಹಾಗಾಗಿ ಯಾವ ಉದ್ದೇಶದಿಂದ ಪ್ರೀತಿಯಿಂದ ಇರಬೇಕು ಅಥವಾ ಪಕ್ಕದ ರಾಜ್ಯ ಅನ್ನುವಂಥದ್ದು ದೇಶ ಅನ್ನುವಂಥದ್ದು ಹೇಳಿರುವಂಥದ್ದು ಬಿಟ್ಟರೆ ಹಾಗಂತ ಅದು ಎಲ್ಲ ಮಾಡ್ತಾರೋ ಇವ್ರು ಹೇಳ್ತಾರೆ ನಾವು ಸಮರ್ಥನೆ ಮಾಡ್ಕೊಳ್ತೀವಿ ಅನ್ನೋಂಥದ್ದು ಚಾನ್ಸೇ ಇಲ್ಲ. ಅದಕ್ಕೆ ನಮ್ಮ ದೇಶದ ನಮ್ಮ ದೇಶದ ಸ್ವಾಭಿಮಾನವನ್ನು ಇನ್ಯಾರೋ ಬಂದು ಇಲ್ಲಿ ಪಾಕಿಸ್ತಾನ ಇನ್ಯಾವುದೋ ದೇಶದ ಜೈಕಾರ ಹಾಕ್ತಾರೆ ಅಂತಂದರೆ ಇಲ್ಲಿ ಭಾರತೀಯರು ಯಾರೂ ಕೂಡ ಅದನ್ನು ಸಹಿಸೋಕ್ಕೆ ಸಾಧ್ಯ ಇಲ್ಲ ಅಂತ.
Thank you sir.
ಇದು ಪಕ್ಷಾತೀತವಾಗಿ ಕಾಣಿಸತಕ್ಕಂಥದ್ದು, ಇದು ಯಾವುದೇ ಒಂದು ಪಾರ್ಟಿ ಅಂತಲ್ಲ, ಪಕ್ಷಾತೀತವಾಗಿ ಕಾಣಿಸೋಂಥದ್ದು, ಪ್ರತಿಯೊಬ್ಬ ಭಾರತೀಯರು ಕೂಡ ಇದನ್ನು ಕಾಣಿಸುವಂಥದ್ದು, ಅದು ಆಗಲೇಬೇಕಾಗುತ್ತೆ.
ಪಕ್ಷಾತೀತವಾಗಿ. Okay sir, thank you.
Thank you
ನಮಸ್ತೆ. ಇಷ್ಟೊತ್ತಿನವರೆಗೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಒಂದು ಪ್ರೈವೇಟ್ ಸಂದರ್ಭದಲ್ಲಿ ಹೊರಗಡೆ ಹೋಗುವಂಥ ಕಾರ್ಯಕ್ರಮ ಇದ್ದರೂ ಕೂಡ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾವರೆಗೆ ಮನೆಯವರಿಗೆ ಬಂದಿರತಕ್ಕಂಥವ್ರಿಗೆ, ಅದು ಮನೆಯವರಿಗೆ ಅನ್ನೋದಕ್ಕಿಂತ ನಿಮ್ಮ ಗ್ರಾಮದವರಿಗೆ ಬಂದಿರತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಮೀಡಿಯಾ ಪರವಾಗಿ ನಿಮಗೆ ಸದಾಕಾಲ ಚಿರಋಣಿಯಾಗಿರ್ತೇವೆ.
thank you.
ನಮಸ್ತೆ, ಜೈ ಹಿಂದ್.
ನಮಸ್ಕಾರ.
ಸರ್, ಒಂದು ನಿಮಿಷ, ಒಂದು ಮೈಕ್ ತೆಗೆದುಬಿಡ್ತೇನೆ. ವೀಕ್ಷಕರೇ, ಗಮನಿಸಿದ್ರಲ್ಲ, ಎಂಬತ್ತನೇ ವಿಧಾನಸಭಾ ಕ್ಷೇತ್ರದ ಕೆನರಾ ಲೋಕಸಭಾ ಕ್ಷೇತ್ರದ ಇತಿಹಾಸಗಳನ್ನು. ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ ಭಾರತೀಯ ಜನತಾ ಪಕ್ಷ ಗೆದ್ದೇ ಗೆಲ್ಲುತ್ತೆ, ಸೋಲ್ಸೆ ಸೋಲಿಸುತ್ತೇವೆ ಇಪ್ಪತ್ನಾಲ್ಕರಲ್ಲಿ. ಇದು ಪ್ರಜಾಪ್ರಭುತ್ವದ ಹಕ್ಕು. ಸೋಲು ಗೆಲುವು ಶಾಶ್ವತ ಯಾರಿಗೂ ಅಲ್ಲ, ಯಾರಿಗೂ ಕೂಡ ಠೇವಣಿ ಮತ್ತು ಯಾರಿಗೂ ಕೂಡ ಗಟ್ಟಿಯಾಗಿ ಕುಂದೋದಕ್ಕೆ ಇದನ್ನು ಫೇವಿಕೋಲಲ್ಲ. ಈಗ ನೂರ ಮೂವತ್ತೈದು ಸ್ಥಾನ ಭಾರತೀಯ ಜನತಾ ಪಕ್ಷಕ್ಕೆ ಅರವತ್ತಾರು ಸ್ಥಾನ ಕೊಟ್ಟು ನೂರ ಮೂವತ್ತೈದು ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಕೊಟ್ಟಿದ್ದಾರೆ. ನಾವು ಐದು ಗ್ಯಾರಂಟಿ ಮೇಲೆ ಚುನಾವಣೆ ಮಾಡೋದಲ್ಲ, ನಾವು ಡೆವಲಪ್ಮೆಂಟ್ ಮೇಲೆ ಚುನಾವಣೆ ಮಾಡ್ತೀವಿ. ನಾವು ಯಾವುದೋ ಹಿಂದುತ್ವವಾದಿ ಮೇಲೆ ಚುನಾವಣೆ ಮಾಡೋದಲ್ಲ, ನಾವು ಜನರ ರಕ್ಷಣೆಗಾಗಿ ಚುನಾವಣೆ ಮಾಡ್ತೀವಿ. ನಾವು ಯಾವುದೇ ರೀತಿಯಾಗಿ ದೇಶದ್ರೋಹಿ ಚಟುವಟಿಕೆ, ದೇಶದ್ರೋಹಿ ಹೇಳಿಕೆಗಳಿಗೆ ಸಮರ್ಥನೆ ಕೊಡೋದಿಲ್ಲ. ನಾವು ಸಮರ್ಥನೆ ಕೊಡೋದು ನಮ್ಮ ದೇಶದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ, ಆಗು ಹೋಗುವ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ ನಾವು ಸಮರ್ಥನೆ ಕೊಡ್ತೀವಿ. ಈ ಕ್ಷೇತ್ರದಲ್ಲಿ ಬೇಕಾಗಿರ್ತಕ್ಕಂಥ ಅನೇಕ ಡೆವಲಪ್ಮೆಂಟ್ಗಳಿಗೆ, ಅನೇಕ ವಿಷಯಗಳ ಬಗ್ಗೆ ಪಾತ್ರ ವಹಿಸ್ತೀವಿ. ಇವೆಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಕೆನರಾ ಲೋಕಸಭಾ ಕ್ಷೇತ್ರ ಆಗಿರಲಿ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಪ್ಲಸ್ ಸೀಟ್ ಗೆಲ್ಲುವುದು ನಿಶ್ಚಿತ. ಫೈಟ್ ಆದರೆ ಹದಿನೆಂಟು ಸೀಟ್ ಗೆಲ್ಲುವುದು ಖಂಡಿತ. ಲೋಕಸಭೆ ಕ್ಷೇತ್ರದಲ್ಲಿ ಇಂಡಿಯಾ ಅಲಯನ್ಸ್ ನಮ್ಮದು ಪವರ್ಫುಲ್ ಆಗಿದೆ. ಮಾಜಿ ಎ I C C ಅಧ್ಯಕ್ಷರಾಗಿರಲಿ ಮತ್ತು ಹಾಲಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಸೋನಿಯಾ ಗಾಂಧಿ, ಮಾಜಿ ಹಾಲಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ, ಡಿ ಕೆ ಶಿವಕುಮಾರ್, ದಿನೇಶ್ ಗುಂಡೂರಾವ್, ಸಿದ್ದರಾಮಯ್ಯ ಮತ್ತು ಮಂಕಾಳು ವೈದ್ಯ ನಮ್ಮ ಈ ಕ್ಷೇತ್ರದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಇವರೆಲ್ಲರ ನೇತೃತ್ವದಲ್ಲಿ ಚುನಾವಣೆಗೆ ಗೆದ್ದು ಬಿಗಿತೀವಿ. ಯಾರು ಶಾಶ್ವತ ಅಲ್ಲ, ಹಿಂದುತ್ವವಾದಿ ಮೇಲೆ ಅವರು ಓಟು ಕೇಳಲಿ, ನಾವು ಡೆವಲಪ್ಮೆಂಟ್ ಮೇಲೆ ಕೇಳ್ತೀವಿ. ಅದೇ ಡೆವಲಪ್ಮೆಂಟ್ ಮೇಲೆ ವಿಷಯದಲ್ಲೇ ನಮಗೆ ನೂರ ಮೂವತ್ತೈದು ಸ್ಥಾನ ಕೊಟ್ಟಿದ್ದಾರೆ.
ನಾವು ಅದೇ ಡೆವಲಪ್ಮೆಂಟ್ ಮೇಲೆ ಹೋದರೆ ನಮಗೆ ಇಪ್ಪತ್ತು ಖಚ್ ಇಪ್ಪತ್ತು ಸೀಟು ಕೊಡುವುದು ಖಚಿತ, ಹೆಚ್ಚು ಕಡಿಮೆ ಆದರೆ ಹದಿನೆಂಟು ಸೀಟು ಫಿಕ್ಸ್ ನಾವು ತಗೊಳ್ಳೋದು. ಇದಷ್ಟು ಮಾಹಿತಿ ತಿಳಿಸಿರ್ತಕ್ಕಂಥ ಸಿರ್ಸಿ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು ಆಗಿರ್ತಕ್ಕಂಥ ಭೀಮಣ್ಣ ನಾಯಕರ ವಿಚಾರಗಳನ್ನು ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಆಕಾಂಕ್ಷಿ ಅಲ್ಲ, ಹೈಕಮಾಂಡ್ ನಿರ್ಧಾರ ಏನು ಕೊಡುತ್ತೆ ಅದರ ಮೇಲೆ ಬದ್ಧನಾಗಿರ್ತೇನೆ. ಇದಷ್ಟು ಮಾಹಿತಿ ನೀಡಿರ್ತಕ್ಕಂಥ ಭೀಮಣ್ಣ ನಾಯಕರ ಜೊತೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ news forty three India, Sirsi ಎಂಬತ್ತನೇ ವಿಧಾನಸಭಾ ಕ್ಷೇತ್ರ, ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ. ಜೈ ಹಿಂದ್.